ಇದು ಜಗತ್ತ ಅಸ್ಥಾವರ ಮತ್ತು ಅಸ್ಥಾಣುಹು. ಅಸ್ಥಾಣುಹು ಅಸ್ಥಾಣು ಅಂದ್ರೆ ಇದನ್ನು ಗಟ್ಟಿ ಮಾಡಕ್ಕೆ ಬರುವುದಿಲ್ಲ. ಇದದಲ್ಲ ಟೇಬಲ್, ಇದು ಅಸ್ಥಾಣು, ಇದನ್ನು ಗಟ್ಟಿ ಮಾಡಕ್ಕೆ ಬರುವುದಿಲ್ಲ. ಇದನ್ನು ಓದು ಒಂದಿಷ್ಟು ನೆಲಕ್ಕೆ ಹಾಕದೇವಿ ಅಂದರೆ ಗಟ್ಟಿ ಮಾಡ್ತೇವೆ ಒಂದು ಕ್ಷಣ. ಹಿಂಗೆ ಗಟ್ಟಿ ಮಾಡಕ್ಕೆ ಬರುವುದಿಲ್ಲ ಜಗತ್ತನ್ನು. ನಾವು ಎಷ್ಟೇ ಗಟ್ಟಿ ಮಾಡಿದ್ರೂ ಅಳಿಗಾಡ್ತಾವ ಅಷ್ಟೇ, ಏನು ಮಾಡಿದರೂ ಅಳಿಗಾಡ್ತಾವ. ಈಗ ಮಾಡೇವಲ್ಲ, ಫೌಂಡೇಶನ್ ಹಾಕಿ ಬಿಟ್ಟೇವಿ. ಇಲ್ಲಿ ಭಾರಿ ದೊಡ್ಡ ಫೌಂಡೇಶನ್ ಹಾಕಿ ಮ್ಯಾಲೆ ಬಿಲ್ಡಿಂಗ್ ಕಟ್ತೇವೆ, ದೊಡ್ಡ ದೊಡ್ಡ ಅದ್ಭುತ ಬಿಲ್ಡಿಂಗ್ ಕಟ್ತೇವೆ. ಫೌಂಡೇಶನ್ ಅಂದರೆ ಗಟ್ಟಿ, ಇನ್ನೇನು ಇದೇನಾಗೋದಿಲ್ಲ ಅಂತಂತೇವೆ. ಆ ಬಳಿಕ ಒಂದು ದಿವಸ ಅದು ಬರ್ತದೆ. ಯಾವುದು? ಕೋಯಿನ ಭೂಕಂಪ. ಹಿಂಗೆ ಅದೇನು ಎಲ್ಲಿಂದ ಬರ್ತದೆ ಗೊತ್ತಿಲ್ಲ, ಸುಮ್ಮನೆ ಹಿಂಗೆ ಅಲಗಾಡ್ತದೆ, ಫೌಂಡೇಶನ್ ಎಲ್ಲ ಕಿತ್ತು ಹೊಕ್ಕವದ. ಅಂದರೆ ಇದನ್ನು ಗಟ್ಟಿಗೊಳಿಸಾಕ ಬರುವುದಿಲ್ಲ. ಯಾಕೆ? ಯಾವುದರ ಮೇಲೆ ಗಟ್ಟಿ ಮಾಡಕ್ಕೆ ಹೊಂಟೇವಿ ಅದ ಅಲಗಾಡುವಾಗ ಗಟ್ಟಿ ಆಗೋದು ಹೇಗ? ಈಗ ನೀವು ಗಟ್ಟಿಯಾಗಿ ಕುಂತೀರಿ, ಯಾಕೆ? ಭೂಮಿ ಅಲಗಾಡಿಲ್ಲ ಅಂತ ಕುಂತೇವಿ. ಭೂಮಿನೇ ಅಲಗಾಡಕ್ಕೆ ಶುರು ಮಾಡಿದರೆ ನಾನೇ ಇರಲಿ ನೀವೇ ಇರಲಿ ಗಟ್ಟಿಯಾಗಿ ಕುಂಡ್ರಕ್ಕಾಗ್ತದೆ. ಜೀವನ ಅಂದರೆ ಒಬ್ಬರು ಪಾಶ್ಚಿಮಾತ್ಯ ತತ್ವಜ್ಞಾನಿ ಹೇಳ್ತಾರೆ, ಜೀವನ ಅಂದ್ರೆ ಅವರು ಪಾಶ್ಚಿಮಾತ್ಯರು ಸ್ವಲ್ಪ ಈ ನೀರಿನ ಮ್ಯಾಲೆ ಬಹಳ ಅವರಿಗೆ ಪ್ರೇಮ, ಸಾಗರದಲ್ಲಿ ಪ್ರವಾಸ ಮಾಡ್ತಿರ್ತಾರೆ. ಅವರು ಹೇಳ್ತಾರೆ, ಜೀವನ ಅಂದರೆ ಏನು? ಜೀವನ ಅಂದರೆ ದೊಡ್ಡ ಸಾಗರದಾಗ ಎಲ್ಲೆಲ್ಲಿ ದಂಡಿಲ್ಲ ಅಂಥ ಸಾಗರದಾಗ ನಾವು ನಡೆಸಿಕೊಂಡು ಹೋಗುವಂಥ ಒಂದು ಸಣ್ಣ ನೌಕೆ. ಆ ನೌಕೆಯೊಳಗೆ ನಾವು ನಮ್ಮದೊಂದು ನೌಕೆ ಅಷ್ಟೆ. ಇಂಥದೊಂದು ಹೊರಟದ. ಅದು ಯಾರು ತಂದು ಬಿಟ್ಟಾರ, ಯಾವಾಗ ಬಿಟ್ಟಾರ, ಯಾಕೆ ಬಿಟ್ಟಾರ ನಮಗೆ ಗೊತ್ತಿಲ್ಲ. ನಮ್ಮನ್ನು ಅದರ ಕುಂಡ್ರಿಸಿ ಇಲ್ಲಿ ಬಿಟ್ಟಾರ. ಇದ ಶರೀರನೇ ಒಂದು ನೌಕೆ ಸಣ್ಣದೊಂದು, ಅದರಾಗ ನಾ ಅನ್ನೋದೊಂದು ಕುಂತದ ಒಳಗೆ. ಎಷ್ಟು ಚಂದ ಹೇಳ್ತಾ. ಅದನ್ನು ಈ ಮಹಾಸಾಗರದಾಗ, ಸಂಸಾರ ಸಾಗರದಾಗ ತೇಲಿ ಬಿಟ್ಟಾರ. ಮತ್ತು ಸಂಸಾರ ಸಾಗರ ಹೆಂಗದ ಅಂದ್ರೆ, ಸಾಗರದು ಅದ್ರಾಗ ಯಾವಾಗಲೂ ತೆರೆಗಳು ಆಡ್ಕೋತ ಆಡ್ಕೋತ ಆಡ್ಕೋತಿರ್ತಾವ. ಒಂದ ತೆರೆ ಅಲ್ಲ, ಒಂದು ಹೋಗುದ್ರಾಗ ಇನ್ನೊಂದು. ನೀವು ಸಮುದ್ರ ದಂಡಿಗೆ ಹೋಗಬೇಕು ಒಂದು ಸಲ.
ಸುಮ್ಮನೆ ಕೂಡಬೇಕು, ಕಲಿಯಾಕ, ಅನುಭವಿಸಾಕ. ಅಲ್ಲಿ ಏನಾಗ್ತದ? ಏನೂ ಆಗೋದಿಲ್ಲ. ತೆರೆಗಳು ಬಂದಿದ್ದೇ ಬಂದಿತ್ತು. ಒಂದು ತೆರೆ ಹಿಂಗೆ ಬಂದು ಹೋಗುವುದರಾಗ ಇನ್ನೊಂದು ಆ ಕಡೆದು ಬರ್ತಿರ್ತದ. ಒಂದರೇ ಕ್ಷಣ ತೆರೆಯಿಲ್ಲದೆ ಸಾಗರ ಇರೋದು ಸಾಧ್ಯವೇ? ಹಿಂಗ ತೆರೆಗಳು, ಒಂದು ಸಲ ದೊಡ್ಡ ತೆರೆ, ಒಂದು ಸಲ ಸಣ್ಣ ತೆರೆ, ಹಿಂಗ ಅಲಗಾಡ್ತಾ ಇರ್ತದ. ಯಾವುದು ಸಾಗರವೇ ಸುಮ್ಮನೆ ಹಿಂಗ ಹೊಯ್ದಾಡ್ತಿರ್ತದೆ. ಇಂಥ ಸಾಗರದಾಗ ನಮ್ಮದೊಂದು ನೌಕೆ, ಅದರಾಗ ನಾವೇನು ವಿಚಾರ ಮಾಡೇವಿ, ಇದನ್ನು ಗಟ್ಟಿ ಮಾಡಬೇಕು ಅಂತ ಆಲೋಚನೆ ಮಾಡೇವಿ. ಸಾಗರವೇ ಹೊಯ್ದಾಡುವಾಗ ಮನುಷ್ಯನೇ ನಿನ್ನ ನೌಕೆ ಹೆಂಗೆ ಗಟ್ಟಿ ಆಗ್ತದೆ ಅನ್ನೋದಲ್ಲೇ ನಾವು ಅಂತಿರ್ತೇವೆ. ಇದೊಂದು 4 ವರ್ಷ ಪ್ರಪಂಚ ಗಟ್ಟಿ ಮಾಡಿಬಿಡೋದು ಅಂತ. ಏನು ಒಮ್ಮೆ ಮಾಡಿಬಿಟ್ಟೇವಿ ಅಂದ್ರೆ ಸ್ಥಿರ ಆ ಬಳಿ. ಒಮ್ಮೆ ನೌಕರಿ ಸಿಕ್ಕರೆ ಸಾಕು, ಸಾಯೋ ತಕ ಆರಾಮ್ ಅಂತ ಎಂದಂತೇವಿ. ನೌಕರಿ ಸಿಕ್ತು, ಇಷ್ಟು ಆನಂದ ಆಗ್ತದೆ, ಮುಗಿತೇನೆ, ಜೀವನ ಇರೋ ತಕ ಸ್ಥಿರ, ಇನ್ಯಾರು ಅಲಗಾಡ್ಸಕ್ಕೆ ಸಾಧ್ಯ ಇಲ್ಲ, ನಾವು ಗಟ್ಟಿ ಆದೇವಿ, ಜೀವನ ಭದ್ರ ಆಯಿತು ಅಂತೆ. ಈಗ ಅನ್ನೋದಲ್ಲ, ಇಷ್ಟು ಹಿಂಗೆ ಆಗಿತ್ತು ಅಂದ್ರೆ ಮುಂದೆ ಏನೇನು ಪ್ರಸಂಗ ಬರ್ತಾವ ಹೆಂಗೆ ಹೇಳೋದು, ಹೇಗೆ ಹೇಳೋದು ಹೇಳಿ. ನೌಕರಿಯೇನ ಸೇರ್ದ ಮುಂದೆ ಏನೇನು ಬರ್ತಾದ ಯಾರಿಗೆ ಗೊತ್ತು, ಏನು ಬರ್ತದ. ಹೆಂಡತಿ ಸತ್ಲು ಹೇಳಿ ಬದಲಾಯ್ತು. ಏನಿದ್ದರೆ ಏನು ಅಂದ, ಮೊದಲೇನಂದಿದ್ದ, ಇಷ್ಟಾದರೆ ಸಾಕಿನ್ ಜೀವನ ಸಾರ್ಥಕ ಆಯಿತು, ಮುಗಿತು, ಗಟ್ಟಿ ಆಯಿತು, ಇನ್ನೇನು ಪ್ರಶ್ನೆನೇ ಇಲ್ಲ, ಜೀವನದ ಸಮಸ್ಯೆನೇ ಇಲ್ಲ ಅಂದಿದ್ದ. ಆಕ್ಸಿಡೆಂಟ್ ಆಯಿತು, ಇವ ಉಳಿದ, ಇವನ್ ಎರಡು ಕಾಲು ಹೋದವು, ಅವರು ಹೋದರು. ಪಗಾರ ತಗೊಂಡು ಏನು ಮಾಡೋರಿ, ಕಾಲ ಹೋಗ್ಯಾವ, ಹೆಂಡತಿ ಹೋದ್ಲು, ಎಲ್ಲ ಯಾವುದಕ್ಕೆ ಮಾಡ್ತಾ ಇದ್ದ ಮಗ ಸತ್ತ. ಹಿಂಗ ಇದ ಆಗ್ತದಂತಲ್ಲ, ಹಿಂಗ ಹಾಕೋತ ಬದಲಾಕೋತ ಹಾಕೋತ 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 ಹೊಯ್ದಾಡೋದಿದ.
ಯಾರಿಗಾರ ಇಷ್ಟ ಆಗ್ಯದ ಸಾಕಂತ ಎಲ್ಲದ ಮನಸ್ಸು ಹೊಯ್ದಾಡ್ತದೆ. ನನಗೂ ಹೊಯ್ದಾಡ್ತದೆ, ನಿಮಗೂ ಹೊಯ್ದಾಡ್ತದೆ, ಹೊಯ್ದಾಡ್ಕೋತಿರ್ತದೆ. ಯಾಕೆ? ಒಂದು ದಿವಸ ಮುಣುಗಿಸ್ತದೆ ಅಂತ ಅವ ತತ್ವಜ್ಞಾನಿ ಹೇಳ್ದ. ಸಾಗರದಾಗ ನಮ್ಮ ನೌಕಾ ಹೊಂಟದ, ನಾವು ಒಳಗೆ ಕುಂತೇವಿ, ಎಲ್ಲರೂ ನಮ್ಮ ಸಮೀಪ ಇದ್ದವರೆಲ್ಲ ಹಂಗೆ ತಮ್ಮ ತಮ್ಮ ನೌಕಾದಾಗ ಕುಂತವ್ರೆ, ತಮ್ಮ ತಮ್ಮದು ಒಂದಿಷ್ಟು ಇದ್ರಾಗ ಕುಂತವ್ರು. ನಾವೆಲ್ಲರೂ ಕೂಡಿ ಒಂದು ಕಮಿಟಿ ಮಾಡಿಕೊಂಡು ಒಂದು ಇದು ಮಾಡಬೇಕು, ಇದೊಂದು ಸಂಘಟನಾ ಅಂದೆ. ಅದು ಒಂದು ದೊಡ್ಡ ತೆರೆ ಬಂದು ಒಂದೆರಡು ನೌಕಾ ಮುಣುಗಿಸ್ಕೊಂಡು ಹೋಯ್ತು. ಸಂಘಟನಾ ಒಡಿತೋ ಎಲ್ಲ. ಹಾಗೆ ಕುಟುಂಬ ಅಂದ್ರೆ ಒಂದು ಸಂಘಟನೆ, ಒಂದು ಸಂಘ. ಆ ಬಳಿಕ ಸಮಾಜ ಒಂದು ಸಂಘ, ದೇಶ ಒಂದು ಸಂಘ. ಅವು ಹಂಗೆ ಒಡ್ಕೋತ ಕುಡ್ಕೋತ ಒಡ್ಕೋತ ಕುಡ್ಕೋತ ಒಡ್ಕೋತ ಕುಡ್ಕೋತ ಇರ್ತಾವ. ಅದೇ ಜೀವನ. ಅಸ್ಥಾಣು ಅದನ್ನು ಗಟ್ಟಿಗೊಳಿಸೋದಕ್ಕಾಗೋದಿಲ್ಲ. ಅದಕ್ಕೆ ಆ ತತ್ವಜ್ಞಾನಿ ಹೇಳ್ದ, ಸುಮ್ಮನೆ ಅದು ಹೊಯ್ದಾಡ್ತಿರ್ತದ, ಅದ್ರ ಕೂಡ ನಾವು ಹೊಯ್ದಾಡ್ಕೋತ ಇರೋದಷ್ಟೆ. ಭದ್ರ ಮಾಡ್ತೇವಿ ಅಂದ್ರೆ ಸಾಧ್ಯ ಇಲ್ಲ. ಏನು ಮಾಡೋದು ಅಂದ್ರೆ ಅದು ಹೊಯ್ದಾಡ್ತಿರ್ಬೇಕು, ನಾವು ಸ್ವಲ್ಪ ಹೆಚ್ಚು ಕಾಲ ಮುಳುಗದಂಗೆ ಇರ್ಬೇಕು ಅಷ್ಟೆ. ಅದಕ್ಕೆ ಜೀವನ. ಜಗತ್ತೆಲ್ಲ ಅಸ್ಥಾವರ ಅಸ್ಥಾಣು. ಮತ್ತು ಪರವಸ್ತು ಹೆಂಗದ ಅಂದ್ರೆ ಸ್ಥಾವರ ಸ್ಥಾಣು, ಅದನ್ನು ಅಲಗಾಡ್ಸಕ್ಕೆ ಬರೋದಿಲ್ಲ. ಯಾಕೆ? ಅದು ಎಲ್ಲದ ಅಲ್ಲಿ ಕಾಲನೇ ಇಲ್ಲ, ಅಲ್ಲಿ ಕಾಲಿಲ್ಲ, ಅಲ್ಲಿ ಕಾಲ ಹರಿಯೋದಿಲ್ಲ, ದೇಶ ವ್ಯಾಪಿಸೋದಿಲ್ಲ. ಮನಸ್ಸು ಹರಿದಾಡ್ತದ ಕಾಲದೊಳಗದ, ದೇಹ ಚಲಿಸ್ತದ ಕಾಲದೊಳಗದ. ನಾಂತೇನದ ಅಲ್ಲ, ಆತ್ಮ ಪರಮಾತ್ಮ ಸತ್ಯ ಅಂತೇನದ, ಸತ್ಯ ಸತ್ಯವಾಗಿಯೇ ಇರ್ತದೆ. ಅದು ದೇವರು, ಅದು ಹಾಗೇ ಇರೋದು. ಅದರ ಮೇಲೆ ಯಾರ್ದು ಹಿಡುತ್ತಿಲ್ಲ. ಯಾಕೆ? ಅದೇ ಕೊನೆ, ಅಂತಿಮ ಸತ್ಯ. ನೀವು ಹಾಡೋದಿಲ್ಲ ಅಂತಿಮ ಸತ್ಯ, ಅದು ಅಂತಿಮ, ಅದು ಪರಮ ಸತ್ಯ. ಕಾಲಮಿತವಾದ ಸತ್ಯ ಅಲ್ಲ, ಕಾಲಿಕ ಸತ್ಯ ಅಲ್ಲ. It has no temporal reality, existence. It has no temporal existence. It is timeless and spaceless. Hence it doesn't change. It is stable.
ಅದು ಸತ್ಯ, ಪರಮ ಸತ್ಯ. ಅಂಥ ಸತ್ಯ ಒಂದದ. ಈ ಗಾಳಿ ತಿರುಗ್ತಿರ್ತದೆ, ಗಾಳಿ ಯಾವಾಗಲೂ ತಿರುಗ್ತಾ ಇರ್ತದೆ. ಆದರೆ ಗಾಳಿಯ ಮಧ್ಯ ಬಿಂದು ಅಂತಿರ್ತದಲ್ಲ, ತಿರುಗುದಿಲ್ಲ ಅದು. ಹಂಗ ಇದು ಎಷ್ಟು ವೇಗ ತಿರುಗಿದ್ರೆ ಏನಾಯ್ತು, ಅದು ಸುಮ್ಮನೆ ಇರ್ತದೆ. ಹಾಗೆ ಜಗತ್ತು ಎಷ್ಟು ವೇಗವಾಗಿ ಅಸ್ಥಾವರಗೊಂಡದ ಏನಾಯಿತು, ಇದು ಚಲಿಸಿದ್ರೆ ಏನಾಯಿತು, ಅದು ಒಂದು ವಸ್ತು, ಅದ ಸತ್ಯದ ಪರವಸ್ತು, ಇದಲ್ಲ ಅಂತ ಅದರ ಅರ್ಥ. ಇದರ ಬಿಟ್ಟು ಪರವಸ್ತು ಒಂದದ, ಅದು ಅದ್ಭುತ. ಮತ್ತು ಅದು ಎಲ್ಲದ, ಎಲ್ಲರೇ ಅದ ಅಂತಲ್ಲ, ನಾ ಅಂತದಲ್ಲ. ಈ ನಾ ಅನ್ನೋದು ಒಂದು ತೆರಿ ಬಿಟ್ರೆ ಏನು ಉಳೀತದ ಅದೇನಾ, ಅದು ಚಲಿಸೋದಿಲ್ಲ. ಮನುಷ್ಯನಾಗ ನಾ ಹೊಕ್ಕೆ ಅಂದ್ರೆ ಚಲಿಸ್ತೇನೆ, ದೇಹದಾಗ ಹೊಕ್ಕೆ ಅಂದ್ರೆ ಚಲಿಸ್ತೇನೆ, ನನ್ನಲ್ಲಿ ನಾನಿದ್ರೆ ಚಲಿಸೋದಿಲ್ಲ. ಯಾಕೆ? ದೇಹ ಇಲ್ಲ, ಮನಸ್ಸಿಲ್ಲ, ಬರೀ ಪ್ರಜ್ಞಾ. ಹಾಗೆ ಅಂಥದೊಂದು ಪರವಸ್ತು ಅದು ದೇವರು. ದೇವರು ಚಲಿಸೋದಿಲ್ಲ, ಆತನನ್ನು ತರಾಕಾಗೋದಿಲ್ಲ, ಆತನನ್ನು ಕಳಸಾಕಾಗೋದಿಲ್ಲ. ನಾವು ತರ್ತೇವಿ ದೇವರನ್ನು, ಇಲ್ಲೇನು ನಮ್ಮ ನಮ್ಮ ದೇವರನ್ನು ತಗೊಂಡು ಬರ್ತೇವೆ. ಆ ಬಳಿಕ ಸ್ಥಾವರ ಮಾಡ್ತೇವೆ, ಸ್ಥಿರ ಮಾಡ್ತೇವೆ. ಆ ನಂತರ ಅಂತೇವೆ ದೇವರು ಬಂದ ಅನ್ನೋದಲ್ಲ. ಆ ಬಳಿಕ ದೇವರಿಗೆ ಒಂದು ಸಲ ಉತ್ಸವ ಮಾಡಿ ಅವನು ಕರ್ಕೊಂಡು ಊರಾಗ ತಗೊಂಡು ಹೋಗ್ತೇವೆ. ಈಗ ದೇವರು ವಾದ, ದೇವರು ಹೋಗ್ತಾನ, ದೇವರು ಬರ್ತಾನ ಅಂತ ನಾವು ಭಾಷಾ ಬಳಸ್ತೇವೆ. ಆದರೆ ನಿಜವಾದ ದೇವರು ಹೋಗೋದು ಇಲ್ಲ, ಬರೋದು ಇಲ್ಲ. ಎಲ್ಲಿ ಹೋಗಾವ, ಎಲ್ಲಿ ಬರಾವ? ಅವಾಗೇನು ಮನಿ ಇಲ್ಲ, ಅವಾಗೇನು ಮನಿ. ಇಡೀ ವಿಶ್ವ ಈಗ ಆಕಾಶಕ್ಕೆ ಮನಿಯನ್ನು ಕಟ್ಟೋದು, ಆಕಾಶವನ್ನು ಎಲ್ಲಿ ತಂದಿಡೋದು, ಎಲ್ಲಿ ಹೊರಗೆ ಹಾಕೋದು ಹೇಳಿ ಎಲ್ಲ. ಹಂಗೆ ಪರವಸ್ತು ಅನ್ನೋದು ಒಂದು ತರೋದು ಅಲ್ಲ, ಕಳಿಸೋದು ಅಲ್ಲ, ಅದು ಇರೋದು. ನೀವು ಇಲ್ಲದ ಅನ್ರಿ ಅಲ್ಲೇ, ಇಲ್ಲಿ ಗುಡಿ ಕಟ್ರಿ ಅಲ್ಲೇ, ಅಲ್ಲಿ ಗುಡಿ ಕಟ್ರಿ ಅಲ್ಲೇ, ತರೋದಲ್ಲ ಇಡೋದಲ್ಲ, ಇರೋದೇ ಅದೇ.
ಅದನ್ನು ತರಾಕ ಇಡಾಕ ಬರೋದಿಲ್ಲ, ಅದು ಸ್ಥಾವರ. ಎಷ್ಟು ಚಂದ ಹೇಳ್ತಾರೆ, ಸ್ಥಾವರ. ದೇವರಂದ್ರೆ ಸ್ಥಾವರ, ಸ್ಥಿರ, ಸ್ಥಿರ. ಅದು ಸ್ಥಾಣು, ಅದನ್ನು ಅಲಗಾಡ್ಸಕ್ಕೆ ಬರೋದಿಲ್ಲ. ನಮ್ಮ ದೇವರು ಸ್ವಲ್ಪ ಅನ್ನೋದಲ್ಲ, ಇದು ಸ್ವಲ್ಪ ಭಂಗ ಆಗ್ಯದ ಅಂತ, ಅದಕ್ಕೆ ಇದನ್ನು ತೆಗೆದು ಹಾಕಿ ಮತ್ತೊಂದು ತಂದಿಡ್ತೇವೆ. ದೇವರು ಭಂಗ ಆಗ್ತಾವೇನು? ದೇವರು ಎಲ್ಲದ ಅಂತ ತಿಳ್ಕೊಂಡೇವಿ, ಅದು ಭಂಗ ಆಗ್ತದಷ್ಟೆ. ಅದು ಭಂಗ. ಕಲ್ಲ ಒಡಿತದೆ, ಕಟ್ಟಿಗೆ ಮುರಿತದೆ, ಬಣ್ಣಗಳು ಹಾರ್ತವ, ಫೋಟೋಗಳು ಹರಿತಾವ. ಅದಲ್ಲ, ಯಾವುದು ಹರಿತದ ಯಾವುದು ಹಾಳಾಗ್ತದೆ ಅದು ಅಲ್ಲ. ಅದು ಯಾವುದನ್ನು ತರಾಕ ಬರೋದಿಲ್ಲ, ಯಾವುದನ್ನು ಒಯ್ಯಾಕ ಬರೋದಿಲ್ಲ, ಯಾವುದನ್ನು ಅಲಗಾಡ್ಸಕ್ಕೆ ಬರೋದಿಲ್ಲ, ಯಾವುದನ್ನು ಮುಕ್ಕುಗೊಳಿಸ್ಲಿಕ್ಕಾಗೋದಿಲ್ಲ. ಅದು ಸುಮ್ಮನೆ ನಮ್ಮ ಭಾವಕ್ಕೆ ಬರಲಿ ಅಂತ. ಇದು ಈಗದಲ್ಲ, ಇಲ್ಲೊಂದು ಗಡಿಯಾರ ಅದ, ನಿಮ್ಮ ಕೈಯಾಗ ಗಡಿಯಾರಗಳದಾವಲ್ಲ. ಗಡಿಯಾರ ಅಂದ್ರೆ ಕಾಲೇನು? ಗಡಿಯಾರ ಅಂದ್ರೆ ಕಾಲೇನು? ನೀವು ಗಡಿಯಾರ ಹಿಂದೂ ಇಡ್ಬೋದು, ಮುಂದೂ ಇಡ್ಬೋದು, ಕಾಲು ಅದ್ರ ಕೂಡ ಹೋಗ್ತದೇನು? ಈಗ ನೀವು ಬರಾಗ 6 ಗಂಟೆ ಅಂತ ಇಡೋ ಬದಲು 5 ಗಂಟೆ ಇಟ್ಟು ಒಂದು ತಾಸು ತಡ ಮಾಡಿ ಬಂದರೆ ತಿಳ್ಕೊಳ್ರಿ, ಅಟೊತ್ತಿಗೆ ಕಾಲು ಉಳಿದಿರ್ತದೆ. ಏ ಇವನು ಗಡಿಯಾರ ಹಂಗೆ ಆಗ್ಯದ, ನಾನು ಹಂಗೆ ಹೋಗ್ಬೇಕಂತಿರೋದಿಲ್ಲ. ಅದಕ್ಕೆ ಗಡಿಯಾರಗಳ ಮ್ಯಾಗ ಕಾಲಲ್ಲ, ಗಡಿಯಾರ ಸುಮ್ಮನೆ ನೋಡಾಕಷ್ಟೇ, ಅಳತೆ ಮಾಡಾಕ. ನಾವು ಗಡಿಯಾರನೇ ತಿದ್ದಬೇಕೇ ವಿನಃ ಕಾಲಲ್ಲ. ಹಾಗೆ ನಮ್ಮ ಭಾವನೆಗಳನ್ನೇ ತಿದ್ದುಕೋಬೇಕೇ ವಿನಃ ದೇವರನ್ನಲ್ಲ. ಅದು ಹಾಗ ಇರೋದು.